ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತೈದನೆಯ ಅಧ್ಯಾಯವಾದ ಕೆಂಪಾದ ಅಥವಾ ಕರಿಯ ಬಟ್ಟೆಯನ್ನುಟ್ಟು ದೇವರನ್ನು ಪೂಜಿಸುವುದು, ಕತ್ತಲೆಯಲ್ಲಿ ಅಥವಾ ಮೈಲಿಗೆಯಲ್ಲಿ ದೇವರನ್ನು ಮುಟ್ಟುವುದು, ಅಶುಚಿ ಪದಾರ್ಥಗಳನ್ನು ಅರ್ಪಿಸುವುದು ಇವೇ ಮೊದಲಾದ ಕೆಲವು ಅಪರಾಧಗಳ ಮತ್ತು ಅವುಗಳ ಪ್ರಾಯಶ್ಚಿತ್ತಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಿ, ಕೆಂಪು ಬಟ್ಟೆಯನ್ನುಟ್ಟು ಅಥವಾ ಹೊದೆದು ನನ್ನನ್ನು ಪೂಜಿಸುವವನಿಗೆ ಆ ತಪ್ಪಿನಿಂದಾಗುವ ಸಂಸಾರವನ್ನು ವಿಮೋಚನೆ ಮಾಡುವ ಕರ್ಮವನ್ನು ಕೇಳು. ಮಹಾಭಾಗ್ಯೆ, ಕೆಂಪು ಬಟ್ಟೆಯಲ್ಲಿ ಆಸಕ್ತಿಯುಳ್ಳ ಪೂಜಕನು ರಜಸ್ಸಾಗಿ ಜನಿಸಿ ರಜಸ್ವಲೆಯರಾದ ಹೆಂಗಸರಲ್ಲಿ ಉಂಟಾಗುವ ರಜಸ್ಸಿನಿಂದ ಪುಷ್ಟನಾಗಿ ತನ್ನ ಕರ್ಮದೋಷದಿಂದ ಆ ಸ್ಥಿತಿಯನ್ನು ತಿಳಿಯುತ್ತಾ ಹದಿನೈದು ವರ್ಷಕಾಲ ಅಲ್ಲಿ ನಿಜವಾಗಿಯೂ ವಾಸಿಸುವನು. ಭೂಮಿ, ಶಾಸ್ತ್ರಗಳಲ್ಲಿ ನಂಬಿಕೆಯುಳ್ಳ ವಸ್ತ್ರಾಪರಾಧದ ಮನುಷ್ಯರು ಯಾವುದರಿಂದ ಶುದ್ಧರಾಗುವರೋ ಅಂತಹ ದೇಹ ವಿಶೋಧಕವಾದ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ಭೂಮಿ, ನನಗೆ ಆ ಅಹಿತವನ್ನು ಮಾಡಿದವನು ಹದಿನೇಳು ದಿನಗಳು ಒಂದು ಹೊತ್ತು ಮಾತ್ರ ಊಟ ಮಾಡಿ ಬಳಿಕ ಆಹಾರವಿಲ್ಲದೆ ವಾಯುಸೇವನೆಯಿಂದ ಮೂರು ದಿನಗಳಿದ್ದು ಒಂದು ದಿನ ನೀರನ್ನು ಮಾತ್ರವೇ ಕುಡಿದು ಇದ್ದರೆ ಆ ಪಾಪವನ್ನು ಕಳೆದುಕೊಳ್ಳುವನು. ಈ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ ಬಳಿಕ ಅವನು ನನಗೆ ಇಷ್ಟನಾಗುವನು. ಮಹಾಭಾಗ್ಯೆ, ರಕ್ತವಸ್ತ್ರಾಲಂಕೃತನಾಗಿ ಪೂಜೆ ಮಾಡಿದವನ ಸಂಸಾರ ಮೋಕ್ಷಕವಾದ ಈ ಪ್ರಾಯಶ್ಚಿತ್ತವನ್ನು ನಿನಗೆ ಹೇಳಿದ್ದೇನೆ. ಸುಂದರಿ, ಯಾರು ಶಾಸ್ತ್ರವಿಧಿಯಂತಲ್ಲದೆ ಕತ್ತಲೆಯಲ್ಲಿ ದೀಪವೂ ಇಲ್ಲದೆ ತ್ವರೆಯಿಂದ ಅಜ್ಞಾನವುಳ್ಳವನಾಗಿ ನನ್ನನ್ನು ಮುಟ್ಟುವನೋ ಅವನ ಪತನವನ್ನು ಹೇಳುತ್ತೇನೆ ಕೇಳು.
ವಸುಂಧರೆ, ಹಾಗೆ ಮುಟ್ಟುವುದರಿಂದ ಆ ನರಾಧಮನು ದುಃಖವನ್ನು ಪಡೆದು ಕಷ್ಟಪಡುವನು. ಮಹಾಭಾಗ್ಯೆ, ಅವನು ಒಂದು ಜನ್ಮದಲ್ಲಿ ತಮೋಮಯನಾದ ಕುರುಡನಾಗಿ ಬಳಿಕ ಸರ್ವಭಕ್ಷಕನಾದ ಮನುಷ್ಯನಾಗಿ ಹುಟ್ಟುವನು. ಭೂಮಿ, ಆದುದರಿಂದ ಮೊದಲು ನನ್ನನ್ನು ಕತ್ತಲೆಯಲ್ಲಿ ಮುಟ್ಟಿದವನು ಧರ್ಮಾತ್ಮನಾಗಿ ಯಾವುದರಿಂದ ನನ್ನ ಲೋಕವನ್ನು ಸೇರುವನೋ ಆ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ತಪ್ಪು ಮಾಡಿದವನು ಮನಸ್ಸಿಟ್ಟು ಇದನ್ನು ಸಾಧಿಸಬೇಕು. ಕತ್ತಲೆಯಲ್ಲಿ ನನ್ನನ್ನು ಮುಟ್ಟಿದವನು ಹದಿನೈದು ದಿನಗಳವರೆಗೆ ಕಣ್ಣನ್ನು ಕಟ್ಟಿಕೊಂಡಿದ್ದು ಬಳಿಕ ಇಪ್ಪತ್ತು ದಿನ ಒಪ್ಪತ್ತುಂಡು ಶಾಂತನಾಗಿದ್ದು ಯಾವುದಾದರೊಂದು ದ್ವಾದಶಿಯ ದಿನವೂ ಒಂದು ಹೊತ್ತು ಮಾತ್ರ ಊಟ ಮಾಡಿ ಬಳಿಕ ಜಲಾಹಾರನಾಗಿದ್ದು ಆಮೇಲೆ ಹಸುವಿನ ಗಂಜಲದಲ್ಲಿ ಬೇಯಿಸಿದ ಯವೆಯ ಅನ್ನವನ್ನು ತಿನ್ನಬೇಕು. ಈ ಪ್ರಾಯಶ್ಚಿತ್ತದಿಂದ ಆ ಪಾಪವನ್ನು ಕಳೆದುಕೊಳ್ಳುವನು. ದೇವಿ, ನನ್ನ ಕರ್ಮದಲ್ಲಿ ನಿರತನಾದ ಯಾರು ಕರಿಯ ಬಟ್ಟೆಯನ್ನುಟ್ಟು ನನ್ನ ಕರ್ಮಗಳನ್ನು ಮಾಡುವನೋ ಅವನ ಅಧೋಗತಿಯನ್ನು ಕೇಳು. ಅವನು ಐದು ವರ್ಷಕಾಲ ಅರಳಿನಲ್ಲೂ ಮನೆಗಳಲ್ಲೂ ಇರುವ ಹುಳುವಾಗಿಯೂ, ಐದು ವರ್ಷ ಮುಂಗುಸಿಯಾಗಿಯೂ, ಹತ್ತು ವರ್ಷ ಆಮೆಯಾಗಿಯೂ ಇದ್ದು ಸಂಸಾರದಲ್ಲಿ ತೊಳಲುವನು. ನನ್ನ ಕರ್ಮದಲ್ಲಿ ನಿರತನಾದ ಅವನು ನನಗೆ ಮಾಡಿದ ಅಪರಾಧದಿಂದ ಬಳಿಕ ಪಾರಿವಾಳವಾಗಿ ಹುಟ್ಟಿ ಹದಿನಾಲ್ಕು ವರ್ಷ ಕಾಲ ಭೂಮಿಯಲ್ಲಿದ್ದು ನನ್ನನ್ನು ಪ್ರತಿಷ್ಠೆ ಮಾಡಿರುವೆಡೆಯಲ್ಲಿಯೇ ನನ್ನ ಪಕ್ಕದಲ್ಲೇ ಎಂದರೆ ದೇವಾಲಯದ ಗೋಪುರ ವಿಮಾನಗಳಲ್ಲಿ ಇರುವನು. ಕಪ್ಪು ಬಟ್ಟೆಯನ್ನುಟ್ಟು ಪೂಜಿಸಿ ಅಪರಾಧ ಮಾಡಿದವನಿಗೆ ಆಗುವ ಸಂಸಾರವನ್ನು ತಪ್ಪಿಸಿ ಸಿದ್ಧಿಯನ್ನುಂಟು ಮಾಡುವ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ಅವನು ಏಳು ದಿನ ಅಲಸಂಡೆಯನ್ನು ತಿಂದು ಬಳಿಕ ಮೂರು ರಾತ್ರಿ ಹುರಿಹಿಟ್ಟಿನ ಒಂದೊಂದು ಉಂಡೆಯನ್ನು ಒಂದೊಂದು ರಾತ್ರಿಯೂ ತಿಂದು ಇದ್ದರೆ ಪಾಪವನ್ನು ಕಳೆದುಕೊಳ್ಳುವನು. ದೇವಿ, ನನ್ನ ಮಾರ್ಗವನ್ನು ಅನುಸರಿಸುವ ಶುಚಿಯಾದ ಭಾಗವತನಾಗಿದ್ದು ಈ ವಿಧಿಯಿಂದ ಕರ್ಮಗಳನ್ನು ಮಾಡುವವನು ಸಂಸಾರಕ್ಕೆ ಹೋಗದೆ ನನ್ನ ಲೋಕವನ್ನು ಸೇರುವನು.
ಶುಚಿಯು ಭಾಗವತನು ನನ್ನ ದಾರಿಯನ್ನು ಅನುಸರಿಸುವವನೂ ಆಗಿದ್ದರೂ ಮೈಲಿಗೆಯ ಬಟ್ಟೆಯಿಂದಲೇ ನನ್ನ ಪೂಜೆಯೇ ಮೊದಲಾದ ಕರ್ಮಗಳನ್ನು ಮಾಡುವವನಿಗೆ ಆ ತಪ್ಪಿನಿಂದ ಆಗುವ ದೋಷವನ್ನು, ಎಂದರೆ ಮೈಲಿಗೆ ಬಟ್ಟೆಯಿಂದ ಕರ್ಮ ಮಾಡುವವರು ಸಂಸಾರದಲ್ಲಿ ಬೀಳುವುದನ್ನು ಹೇಳುತ್ತೇನೆ. ದೇವಿ, ಮೈಲಿಗೆ ಬಟ್ಟೆಯಲ್ಲಿ ಪೂಜೆ ಮಾಡುವ ಮನುಷ್ಯನು ಮುಂದಿನ ಒಂದು ಜನ್ಮದಲ್ಲಿ ಆನೆಯಾಗಿ ಹುಟ್ಟಿ ಮತ್ತನಾಗಿರುವನು. ಇನ್ನೊಂದು ಜನ್ಮದಲ್ಲಿ ಒಂಟೆಯಾಗಿಯೂ, ಮತ್ತೊಂದರಲ್ಲಿ ತೋಳನಾಗಿಯೂ, ಬೇರೊಂದರಲ್ಲಿ ನರಿಯಾಗಿಯೂ, ಆಮೇಲೆ ಕುದುರೆಯಾಗಿಯೂ, ಬಳಿಕ ಚಾತಕ ಪಕ್ಷಿಯಾಗಿಯೂ, ಆಮೇಲೆ ಜಿಂಕೆಯಾಗಿಯೂ ಹುಟ್ಟುವನು. ಹೀಗೆ ಏಳು ಜನ್ಮಗಳು ಕಳೆದ ಬಳಿಕ ತಿರುಗಿ ನನ್ನ ಭಕ್ತನೂ ಗುಣಜ್ಞನೂ ನನ್ನ ಕರ್ಮಗಳಲ್ಲಿ ನಿರತನೂ ದಕ್ಷನೂ ನಿರಪರಾಧನೂ ಅಹಂಕಾರವಿಲ್ಲದವನೂ ಆದ ಮನುಷ್ಯನಾಗಿ ಹುಟ್ಟುವನು. ಭೂದೇವಿಯು ಕೇಳುತ್ತಾಳೆ, ದೇವ, ಮೈಲಿಗೆಯ ಬಟ್ಟೆಯುಟ್ಟು ಪೂಜಿಸುವವರು ಹೇಗೆ ಜನ್ಮ ಸಂಸಾರವನ್ನು ಪಡೆಯುವರೆಂದು ನೀನು ಹೇಳಿದುದನ್ನು ಕೇಳಿದೆನು. ನಿನ್ನ ಕರ್ಮಗಳಲ್ಲಿ ಆಸಕ್ತರಾದವರು ಆ ಪಾಪದಿಂದ ವಿಮುಕ್ತರಾಗಲು ಅವಶ್ಯಕವೂ ಸರ್ವಕರ್ಮಗಳಲ್ಲೂ ಸುಖವನ್ನುಂಟು ಮಾಡುವುದೂ ಆದ ಪ್ರಾಯಶ್ಚಿತ್ತವನ್ನು ನನಗೆ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ದೋಷರಹಿತೆ, ನಿಜವಾಗಿ ನಾನು ಹೇಳುವ ಪ್ರಾಯಶ್ಚಿತ್ತವನ್ನು ಕೇಳು. ಮಹಾಭಾಗ್ಯೆ, ನನ್ನ ಕರ್ಮದಲ್ಲಿ ನಿರತರಾದವರು ಅಲಸಂಡೆಯನ್ನು ತಿಂದು ಮೂರು ದಿನವೂ, ಹಿಂಡಿಯನ್ನು ತಿಂದು ಮೂರು ದಿನವೂ, ಎಲೆಗಳನ್ನು ತಿಂದು ಮೂರು ದಿನವೂ, ಹಾಲಿನಿಂದ ಮೂರು ದಿನವೂ, ಪಾಯಸದಿಂದ ಮೂರು ದಿನವೂ, ವಾಯುಸೇವನೆಯಿಂದಲೇ ಮೂರು ದಿನವೂ ಇದ್ದರೆ ಮೈಲಿಗೆಯ ಬಟ್ಟೆಯಲ್ಲಿ ಪೂಜಿಸಿದ ಅಪರಾಧವನ್ನು ಪಡೆಯುವುದಿಲ್ಲ. ಮೊದಲು ಹೇಳಿದ ಜನ್ಮಾಂತರಗಳನ್ನು ಪಡೆಯುವುದಿಲ್ಲ. ನನ್ನ ಕರ್ಮಾಸಕ್ತನಾದವನು ನಾಯಿ ತಿಂದು ಮಿಕ್ಕುದನ್ನು ಅಥವಾ ಎಂಜಲು ಮಾಡಿದುದನ್ನು ನನಗೆ ಅರ್ಪಿಸಿದರೆ ಅವನಿಗಾಗುವ ಪಾಪವನ್ನು, ಸಂಸಾರದ ಭಯವನ್ನು ಹೇಳುತ್ತೇನೆ.
ಆ ಪಾಪಿಯು ಏಳು ಜನ್ಮಗಳಲ್ಲಿ ನಾಯು, ಮತ್ತೆ ಏಳು ಜನ್ಮಗಳಲ್ಲಿ ನರಿಯು, ಬಳಿಕ ಏಳು ವರ್ಷ ಗೂಬೆಯೂ ಆಗಿದ್ದು ಆಮೇಲೆ ತಪ್ಪನ್ನು ಕಳೆದುಕೊಂಡು ಭಾಗವತರ ಉತ್ಕೃಷ್ಟವಾದ ಮನೆಯಲ್ಲಿ ಮನುಷ್ಯನಾಗಿ ಜನಿಸಿ ಪರಿಶುದ್ಧಾತ್ಮನೂ ದೇವಜ್ಞನೂ ನನ್ನ ಭಕ್ತನೂ ಆಗುವನು. ಭೂದೇವಿ, ಅವನು ಯಾವುದರಿಂದ ಈಗ ಹೇಳಿದ ಸಂಸಾರ ಸಾಗರವನ್ನು ತಪ್ಪಿಸಿಕೊಳ್ಳಬಹುದೋ ಆ ಅತಿ ಬಲವುಳ್ಳ ಪ್ರಾಯಶ್ಚಿತ್ತವನ್ನು ನಿಜವಾಗಿ ಕೇಳು. ಆ ಅಪರಾಧಿಯು ಪ್ರತಿದಿನವೂ ಸ್ನಾನ ಮಾಡಿ ಮೂರು ದಿನ ಗೆಣಸನ್ನು, ಮೂರು ದಿನ ಹಣ್ಣು ಕಾಯಿಗಳನ್ನು, ಮೂರು ದಿನ ಕಾಯಿ ಪಲ್ಯಗಳನ್ನು ತಿಂದು ಬಳಿಕ ಮೂರು ದಿನ ಹಾಲನ್ನು, ಮೂರು ದಿನ ಮೊಸರನ್ನು, ಮೂರು ದಿನ ಪಾಯಸವನ್ನು ಕುಡಿದು ಆಮೇಲೆ ಮೂರು ದಿನ ವಾಯು ಆಹಾರನಾಗಿ ಇದ್ದು ಹೀಗೆ ಇಪ್ಪತ್ತೊಂದು ದಿನ ದೃಢವ್ರತನಾಗಿದ್ದರೆ ದೋಷವನ್ನು ಪಡೆಯುವುದಿಲ್ಲ. ಶುಭ ಲಕ್ಷಣವುಳ್ಳ ನನ್ನ ಲೋಕವನ್ನು ಸೇರುವನು. ಸುಂದರಿ, ಹಂದಿಯ ಮಾಂಸವನ್ನು ತಿಂದು ನನ್ನನ್ನು ಪೂಜಿಸುವವನಿಗೆ ಅಥವಾ ಸೇವಿಸುವವನಿಗೆ ಆಗುವ ಅಧೋಗತಿಯನ್ನು ಹೇಳುತ್ತೇನೆ. ಅವನು ಹಂದಿಯಾಗಿ ಹುಟ್ಟಿ ಹತ್ತು ವರ್ಷಗಳ ಕಾಲ ಕಾಡಿನಲ್ಲಿ ಅಲೆಯುವನು. ಬೇಡನಾಗಿ ಹನ್ನೆರಡು ವರ್ಷ ಕಾಲವಿದ್ದು ಬಳಿಕ ಇಲಿಯಾಗಿ ಹದಿನಾಲ್ಕು ವರ್ಷಗಳಿದ್ದು ಆಮೇಲೆ ರಾಕ್ಷಸನಾಗಿ ಹತ್ತೊಂಬತ್ತು ವರ್ಷಗಳಿರುವನು. ಅನಂತರ ಎಂಟು ವರ್ಷ ಸಲ್ಲಕಿ ವೃಕ್ಷವಾಗಿ ಹಲವು ಕಡೆ ಹುಟ್ಟುವನು. ಆಮೇಲೆ ಮಾಂಸಾಹಾರಿಯಾದ ಹುಲಿಯಾಗಿ ಮೂವತ್ತು ವರ್ಷಗಳಿರುವನು. ಹಂದಿಯ ಮಾಂಸವನ್ನು ತಿಂದ ಪೂಜಕನು ಹೀಗೆ ಜನ್ಮಗಳನ್ನೆತ್ತಿ ಬಳಿಕ ಸಿದ್ಧರಾದ ಭಾಗವತರ ಸದ್ವಂಶದಲ್ಲಿ ದೊಡ್ಡ ಮನೆಯಲ್ಲಿ ಮನುಷ್ಯನಾಗಿ ಹುಟ್ಟುವನು. ಭೂದೇವಿಯು ಶ್ರೀವರಾಹನ ಸಂಪೂರ್ಣ ಲಕ್ಷಣವುಳ್ಳ ಮಾತೆಲ್ಲವನ್ನೂ ಕೇಳಿ ತಲೆಬಾಗಿ ಕೈ ಮುಗಿದು ಈ ಮಾತನಾಡಿದಳು. ಹಂದಿಯ ಮಾಂಸವನ್ನು ತಿಂದ ಪೂಜಕನು ಆ ಪಾಪವನ್ನು ಏತರಿಂದ ಕಳೆದುಕೊಂಡು ತಿರ್ಯಗ್ಜನ್ಮ ಸಂಸಾರ ಸಾಗರಕ್ಕೆ ಬೀಳದಿರುವನು? ನಿನ್ನ ಭಕ್ತರಿಗೆ ಸುಖವನ್ನುಂಟು ಮಾಡುವ ಆ ಅತಿ ರಹಸ್ಯವಾದ ಪ್ರಾಯಶ್ಚಿತ್ತವನ್ನು ಹೇಳು.
ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಆ ಅಪರಾಧಿಯು ಐದು ದಿನ ಹಸುವಿನ ಸೆಗಣಿಯನ್ನು ತಿಂದು, ಬಳಿಕ ಏಳು ದಿನ ನುಚ್ಚನ್ನು ತಿಂದು, ಆಮೇಲೆ ಏಳು ದಿನ ನೀರನ್ನು ಮಾತ್ರವೇ ಕುಡಿದು, ಅನಂತರ ಏಳು ದಿನ ಉಪ್ಪು ಖಾರಗಳಿಲ್ಲದ ಆಹಾರವನ್ನು ತಿಂದು, ಮೂರು ದಿನ ಹುರಿಹಿಟ್ಟನ್ನು ತಿಂದು, ಏಳು ದಿನಗಳು ಎಳ್ಳನ್ನು ತಿಂದು, ಆರು ದಿನ ಕಲ್ಲನ್ನು ತಿಂದು, ಕಡೆಯಲ್ಲಿ ಏಳು ದಿನ ಹಾಲನ್ನು ಕುಡಿದು, ಬುದ್ಧಿವಂತನೂ ಅಹಂಕಾರವಿಲ್ಲದವನೂ ಆಗಿ ಮನಸ್ಸನ್ನು ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ದೃಢ ಸಂಕಲ್ಪನಾಗಿ ಹೀಗೆ ನಲವತ್ತೊಂಬತ್ತು ದಿನಗಳು ನಿಯಮದಿಂದಿದ್ದರೆ ಸರ್ವ ಪಾಪತಾಪಗಳನ್ನು ಕಳೆದುಕೊಂಡು ನನ್ನ ಕರ್ಮಗಳನ್ನು ಮಾಡಿ ಬಳಿಕ ನನ್ನ ಲೋಕವನ್ನು ಸೇರುವನು. ಜಾಲಪಾದದ ಪ್ರಾಣಿಗಳ ಮಾಂಸವನ್ನು ತಿಂದು ನನ್ನನ್ನು ಪೂಜಿಸುವವನು ಅಪರಾಧದಿಂದ ಮರಣಾನಂತರ ಹದಿನೈದು ವರ್ಷ ಕಾಲ ಜಾಲಪಾದದ ಪ್ರಾಣಿಯಾಗಿಯೂ, ಹತ್ತು ವರ್ಷ ಮೊಸಳೆ ಅಥವಾ ಹಾವು ಆಗಿಯೂ, ಐದು ವರ್ಷ ಹಂದಿಯಾಗಿಯೂ ಸಂಸಾರದಲ್ಲಿ ತೊಳಲುವನು. ಆ ಜನ್ಮಗಳಲ್ಲಿ ಕಷ್ಟಪಟ್ಟು ಅಪರಾಧವನ್ನು ಕಳೆದುಕೊಂಡು ದೊಡ್ಡದಾದ ವಂಶದಲ್ಲಿ ಶುದ್ಧನಾದ ಭಾಗವತೋತ್ತಮನಾಗಿ ಜನಿಸುವನು. ಬಳಿಕ ಸರ್ವಕರ್ಮಗಳನ್ನು ಅತಿಕ್ರಮಿಸಿ ನನ್ನ ಲೋಕವನ್ನು ಸೇರುವನು. ಜಾಲಪಾದದ ಪ್ರಾಣಿಯ ಮಾಂಸವನ್ನು ತಿಂದ ಅಪರಾಧಿಗಳು ಭಯಂಕರವಾದ ಸಂಸಾರ ಸಾಗರಕ್ಕೆ ಬೀಳದೆ ತಪ್ಪಿಸಿಕೊಳ್ಳುವುದಕ್ಕೆ ಬೇಕಾದ ಪ್ರಾಯಶ್ಚಿತ್ತವನ್ನು ಹೇಳುತ್ತೇನೆ. ಮೂರು ದಿನ ಅಲಸಂಡೆಯ ಅನ್ನವನ್ನು ತಿಂದ ಬಳಿಕ ಮೂರು ದಿನ ಉಪವಾಸ ಮಾಡಿ, ಆಮೇಲೆ ಮೂರು ದಿನ ಫಲಾಹಾರ ಮಾಡಿ, ಇನ್ನು ಮೂರು ದಿನ ಎಳ್ಳನ್ನು ತಿಂದು, ಮತ್ತೆ ಮೂರು ದಿನ ಉಪ್ಪು ಖಾರಗಳಿಲ್ಲದೆ ಅನ್ನವನ್ನು ತಿಂದು, ಹೀಗೆ ಹದಿನೈದು ದಿನಗಳು ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ಅತಿ ಶುಭವಾದ ಗತಿಯನ್ನು ಬಯಸುವವನು ಜಾಲಪಾದವನ್ನು ತಿಂದು ನನ್ನನ್ನು ಪೂಜಿಸಿದ ಅಪರಾಧ ಪರಿಹಾರಕ್ಕೆ ವಿನೀತಾತ್ಮನೂ ನಿರ್ಮಲನೂ ಆಗಿ ಹೀಗೆ ದೇಹ ಶೋಧನವನ್ನು ಮಾಡಬೇಕು.
ಇತಿ ಶ್ರೀ ವರಾಹಪುರಾಣೆ ಅಪರಾಧ ಪ್ರಾಯಶ್ಚಿತ್ತಂ ನಾಮ ಪಂಚತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತಾರನೆಯ ಅಧ್ಯಾಯವಾದ ಪ್ರಾಯಶ್ಚಿತ್ತ ಕರ್ಮಸೂತ್ರ, ದೇವರ ಪೂಜೆಯಲ್ಲಿ ಮಾಡುವ ಮತ್ತೆ ಕೆಲವು ಅಪರಾಧಗಳು ಮತ್ತು ಅವುಗಳ ಪರಿಹಾರ ಕ್ರಮ, ರುದ್ರನು ಸ್ಮಶಾನದಲ್ಲಿ ವಾಸಿಸಲು ಕಾರಣ ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.